ಉಡುಪಿ ಜಿಲ್ಲೆಯ ಪ್ರಸಿದ್ಧ ಜಾತ್ರಾ ಮಹೋತ್ಸವವಾದ ಕೋಟೇಶ್ವರದ ಕೋಡಿ ಹಬ್ಬ ವಿಶ್ವ ಪ್ರಸಿದ್ಧ ಜಾತ್ರೆಯಾಗಿದೆ. ಇಂದು ಇಡೀ ಕೋಟೇಶ್ವರ ಪಟ್ಟಣ ಜಾತ್ರೆಯ ಆಚರಣೆಗೆ ಸಿದ್ಧಗೊಂಡಿದೆ. ಕೂಡಿ ಹಬ್ಬ ಭಾವೈಕ್ಯತೆಯ ಸಂಗಮ. ಇಲ್ಲಿನ ಬ್ರಹ್ಮರಥವನ್ನು ನಿರ್ಮಿಸುವಲ್ಲಿ ಮುಸ್ಲಿಂ ಬಾಂಧವರ ಕೊಡುಗೆಯೂ ಇದೆ. ಪಾರಂಪರಿಕವಾದ ಧಾರ್ಮಿಕ ಕಾರ್ಯವನ್ನು ಸ್ಥಳೀಯ ಮುಸ್ಲಿಂ ಬಂಧುಗಳು ಅತ್ಯಂತ ಭಯ ಭಕ್ತಿಯಿಂದ ನೆರವೇರಿಸುತ್ತಾರೆ. ಮೈಸೂರು ರಾಜ್ಯದ ದೊರೆ ಟಿಪ್ಪು ಸುಲ್ತಾನ್ ಕಾಲದಿಂದ ನಡೆದು ಬಂದಿರುವ ದಿವಿಟಿಗೆ ಸಲಾಂ ಎನ್ನುವ ವಿಶಿಷ್ಟ ಧಾರ್ಮಿಕ ಸೇವೆ ಇಂದಿಗೂ ಇಲ್ಲಿ ಮುಂದುವರೆದುಕೊಂಡು ಬಂದಿದೆ. ಜಾತ್ರೆಯ ಆಚರಣೆಯಲ್ಲಿ ಅತ್ಯಂತ ಪ್ರಮುಖವಾದದ್ದು ನವದಂಪತಿಗಳು ಕೂಡಿ ಹಬ್ಬಕ್ಕೆ ಬಂದು ಕುಡಿಯನ್ನ ಕೊಂಡೊಯ್ಯುವುದು ಪಾರಂಪರಿಕ ಸಂಪ್ರದಾಯವಾಗಿದೆ. ನವದಂಪತಿಗಳು ಕೂಡಿ ಹಬ್ಬದ ದಿನದಂದು ದೇವರ ದರ್ಶನ ಮಾಡಿ ಕಬ್ಬಿಣದ ಕೋಡಿ ಅಂದ್ರೆ ಜಲ್ಲೆಯನ್ನ ಕೊಂಡೊಯ್ದರೆ ಅವರ ಬಾಳಲ್ಲಿ ಕೋಡಿ ಅರಳುತ್ತದೆ ಎನ್ನುವ ನಂಬಿಕೆ ಇದೆ. ರಥಬೀದಿಯಲ್ಲಿ ಭಕ್ತರು ರಥವನ್ನ ಎಳೆದು ಸಾಂಪ್ರದಾಯಿಕ ಆಚರಣೆಯನ್ನ ಕೈಗೊಂಡರು. ಕೊರೋನಾ ಸಂಕಷ್ಟದ ಮಧ್ಯೆಯೂ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವುದರಿಂದ ಭಕ್ತ ಸಾಗರ ಹರಿದು ಬಂದಿದೆ.
ದೇವಸ್ಥಾನದ ಮಹಾರಥೋತ್ಸವ ನವೆಂಬರ್ 30ನೇ ಸೋಮವಾರ ದಿವಸ, ಅಂದರೆ ಈ ದಿವಸ ಸಂಪನ್ನಗೊಳ್ತಾ ಇದೆ. ಇದೊಂದು ರಥೋತ್ಸವದಲ್ಲಿ ಅತಿ ದೊಡ್ಡ ಜಾತ್ರೆ. ಹಾಗೆ ಈ ಕೋಟೇಶ್ವರದ ಪರಿಸರದ 14 ಗ್ರಾಮಗಳಿಗೆ, ಅಂದರೆ ಇದು ಕೋಟೇಶ್ವರ ಅಂತ ಹೇಳಿದರೆ ಇದು ಒಂದು ಸೀಮೆಯ ದೇವಸ್ಥಾನ. ಈ ಸೀಮೆಯ ಹಾಗೂ ಎಲ್ಲ ಜನರ ಕ್ಷೇಮಾಭಿವೃದ್ಧಿಯ ಸಂಕೇತವಾಗಿ ಈ ಹಬ್ಬ ಆಚರಿಸಲ್ಪಡ್ತಾ ಇದೆ. ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಆಗಮಶಾಸ್ತ್ರದ ವಿಧಿವಿಧಾನಗಳಂತೆ ಒಂದು ಸಂಪ್ರದಾಯ ಕಟ್ಟುಕಟ್ಟುಗಳಿರುತ್ತೆ. ಸನಾತನ ಶೈವಾಗಮನ ಪದ್ಧತಿಯ ಪೂಜೆ ಪುನಸ್ಕಾರಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದೆ. ಅದೇ ರೀತಿಯ ಶಿಷ್ಟಾಚಾರಗಳು ಕೂಡ ಈ ದೇವಸ್ಥಾನದಲ್ಲಿ ಆಚರಣೆಯಲ್ಲಿದೆ. ಅದೇ ರೀತಿಯಲ್ಲಿ ನಡೆಯುವಂಥ ಈ ಮಹಾರಥೋತ್ಸವ ಇವತ್ತಿನ ಈ ದಿವಸ ವಿಶ್ವವ್ಯಾಪಿಯಾಗಿ ಹರಡಿರುವಂತಹ ಕೋವಿಡ್-19 ಈ ಒಂದು ಮಾರಕ ಕಾಯಿಲೆಯ ಕಾರಣದಿಂದಾಗಿ ಕೋವಿಡ್-19 ನಿರ್ಬಂಧಗಳ ಇತಿಮಿತಿಯೊಳಗಡೆ ಆಚರಿಸುವುದಕ್ಕೆ ಸರ್ಕಾರ ಆದೇಶ ನೀಡಿದೆ. ಕೇವಲ ಶಿಷ್ಟಾಚಾರಕ್ಕೆ ಮಾತ್ರ ಸೀಮಿತಗೊಳಿಸಿ ಈ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ.
ಕೂಡಿ ಹಬ್ಬಕ್ಕೆ ಈ ಬಾರಿ ಕೊರೋನಾ ನಿಯಮಾವಳಿಯಂತೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ವಿಶೇಷವಾದ ಅವಕಾಶಗಳು ಇಲ್ಲ. ಕೇವಲ ಧಾರ್ಮಿಕ ಆಚರಣೆಯ ಸಲುವಾಗಿ ರಥೋತ್ಸವ ಮತ್ತು ದೇವರ ದರ್ಶನ, ಪೂಜೆ ಪುನಸ್ಕಾರಗಳಿಗೆ ಮಾತ್ರ ಅವಕಾಶವನ್ನ ಆಡಳಿತ ಮಂಡಳಿ ಕಲ್ಪಿಸಿದೆ. Sandesh Shetty Ajri, PublicNext, Udupi.
Download PublicNext.